ಜೋಗಿ ಪಿಡ್ಡ ಬಂದಿದ್ದಾರೆ.
ನಮಸ್ಕಾರ. ಘಾಗ್ರಾ.
ಘಾರ್ಗಾ, ಘಾರ್ಗಾ.
ಘಾರ್ಗಾ.
ಘಾರ್ಗಾ, ಹಾ. ಅದೊಂದು ತುಂಬಾ ಪ್ರಾಬ್ಲಮ್ ಇದೆ ಜನಕ್ಕೆ.
ಹೌದಲ್ಲ, ಹೌದು. ಘ ಘ ಘಾರ್ಗಾ.
ಘಾರ್ಗಾ, ದೊಡ್ಡ.
ಒಂದು ತುಂಬಾ ವರ್ಷಗಳ ನಂತರ ನಾನು ಥಿಯೇಟರ್ಗೆ ಬಂದು ಕನ್ನಡ ಸಿನಿಮಾ ನೋಡ್ತಾ ಇದ್ದೀನಿ. ಯೂಶಲಿ ಮನೇಲೆ ಕೂತ್ಕೊಂಡು ನೋಡುವಂತ ಅಭ್ಯಾಸ ಆಗ್ಬಿಟ್ಟಿದೆ ಈಗ ಸಿನಿಮಾಗಳನ್ನ. ಆದ್ರೆ ಇವತ್ತು ಒಂದು ಒಳ್ಳೆ ಅದ್ಭುತವಾದ ಒಂದು ಒಳ್ಳೆ ಸಿನಿಮಾ, ಒಂದು ಎಕ್ಸ್ಪೀರಿಯನ್ಸ್ ಆಫ್ ಥ್ರಿಲ್ಲಿಂಗ್ ಮೂವಿ ಅನ್ಬೇಕು. ಅಶ್ವಿನಿ ರಾಮ್ ಪ್ರಸಾದ್ ಪ್ರೊಡಕ್ಷನ್ ನನಗೆ ಹೊಸ್ತಲ್ಲ, ಯಾಕಂದ್ರೆ ನಾವು ಆಲ್ರೆಡಿ ಜೋಗಿ ಮಾಡಿ ಆಗಿದೆ. ಸೊ ಮತ್ತೆ ಅಶ್ವಿನಿ ರಾಮ್ ಪ್ರಸಾದ್ ಅವರು ಅವರ ಮಗನ ಇಟ್ಕೊಂಡು ಈ ಸಿನಿಮಾ ಮಾಡಿದ್ದಾರೆ, ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. DOP, ರೀ ರೆಕಾರ್ಡಿಂಗ್, ಆಮೇಲೆ ನಮ್ಮ ಕನ್ನಡ ಕಲಾವಿದರು ಎಲ್ಲರೂ, ಎಲ್ಲ ಕಲಾವಿದರು ತುಂಬಾ ನೀಟಾಗಿ ಅವ್ರು ಕೊಟ್ಟಿರೋ ಕೆಲಸನ ತುಂಬಾ ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಎಸ್ಪೆಷಲಿ ಹೀರೋನ ಇನ್ನೂ ಸ್ವಲ್ಪ ಬಳಸ್ಕೋಬೋದಾಗಿತ್ತು, ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ,
ಹೌದು, ಅದೇ ಬೇಕಾಗಿರೋದು ಫಸ್ಟ್.
ಇನ್ನೂ ಬಳಸ್ಕೋಬೋದಾಗಿತ್ತು. But yes, it's gonna be continued ಆಗಿರೋದ್ರಿಂದ so we can expect more and more. ಸಿನಿಮಾದಲ್ಲಿ ತುಂಬಾ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದೆ. ಮರೀದೆ ಹೇಳ್ಬೇಕಾಗಿರೋ ವಿಷಯ ಏನಂದ್ರೆ, ನನ್ನ ಸ್ನೇಹಿತ ಅರುಣ, ಮಿತ್ರ ಅವಿನಾಶ್ ತುಂಬಾ ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. So it's a wonderful movie, a good experience, a good thrilling experience. ಎಲ್ಲರೂ ಈ ಸಿನಿಮಾನ ಒಂದ್ಸಲ ನೋಡಿ ಒಂದು ಎಕ್ಸ್ಪೀರಿಯನ್ಸ್ ಮಾಡಬೇಕು. Especially the re recording and the DOP and the direction, screenplay, it's really good, extraordinary. Thank you, ನಮಸ್ಕಾರ.
ಸ್ಟಾರ್ಟ್ ಅಂತ ಹೇಳಿ. ಏನ್ ಮೂವಿ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿ ಆಕ್ಟ್ ಮಾಡಿದ್ದಾರೆ. ಮೂವಿ ಅಂತೂ ಪರ್ಸನಲಿ ತುಂಬಾನೇ ಇಷ್ಟ ಆಯ್ತು. ಮೂವಿಲಿ ಏನ್ ಟ್ವಿಸ್ಟ್ ಅಂತ ಅಂದ್ರೆ, ಏನಾಗುತ್ತೆ ಏನಾಗುತ್ತೆ ಅಂತ ಕ್ಯೂರಿಯಾಸಿಟಿನೇ ಜಾಸ್ತಿ ಕೊಟ್ಟಿದ್ದಾರೆ. ಫಸ್ಟ್ ಇಂದ ಇಂಟರ್ವ್ಯೂ ಆಮೇಲೆ ಅಂತೂ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಎಲ್ಲಾ ಕಡೆನೂ ಅಷ್ಟೇ. ಫಸ್ಟ್ ನಾನು ಕೂಡ ಹಾರರ್ ಮೂವಿ ಅನ್ಕೊಂಡೆ, ಬಟ್ ಹೋಗ್ತಾ ಹೋಗ್ತಾ ಗೊತ್ತಾಯ್ತು ಇದೆಲ್ಲ ಒಂಥರ ಪ್ರೀ ಪ್ಲಾನ್ಡ್ ಅಂತ. ಸೊ ಎಲ್ಲಾರು ಥಿಯೇಟರ್ಗೆ ಬಂದ್ ನೋಡಿ. ನಿಯರೆಸ್ಟ್ ಥಿಯೇಟರ್ ನಿಮ್ಗೆ ಯಾವ್ದ್ ಹತ್ರ ಆಗುತ್ತೆ. ಮೂವಿ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿದೆ. Thank you so much.
ಘಾರ್ಗಾ 2026ರಲ್ಲಿ ಬಂದಿರತಕ್ಕಂಥ ಅಶ್ವಿನಿ ರಾಮ್ ಪ್ರಸಾದ್ ಅವರ ಪಿಕ್ಚರು ಜೋಗಿ ಪ್ರೇಮನ ಹವಾ ತರದೇ ಒಂದು ಎಕ್ಸ್ಟ್ರಾರ್ಡಿನರಿ ಸೈನ್ಸ್ ಫಿಕ್ಷನ್ ಮಿಸ್ಟ್ರಿ. ಆ ಸೌಂಡ್ ಎಫೆಕ್ಟ್ಸ್ ಇದೆಯಲ್ಲ, that's new to Kannada industry. The DTS is new to Kannada industry. Many many congratulations to Shashi. Amazing. ಅವರು ಓದ್ಕೊಂಡಿರೋದಕ್ಕೂ ಅವ್ರ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಮಾಡಿರೋ ಕೆಲ್ಸಕ್ಕೂ ಎಲ್ಲವೂ ಪರ್ದೆ ಮೇಲೆ ಕಾಣ್ತಾ ಇದೆ. ಅದು ಶಶಿಯ ಒಂದು ಡೈರೆಕ್ಷನ್ ಸ್ಕಿಲ್ಸ್. ಅಂಡ್ Ashwini Ram Prasad production ಗೊತ್ತಿದೆ ನಿಮ್ಗೆ ಹೇಗಿದೆ ಅಂತ. It's all grandeur and larger. So I wish GHAARGA team very very all the best. 2026ಗೆ ಒಂದು ಬ್ಲಾಕ್ ಬಸ್ಟರ್ ಮೂವಿ ಅಂತ ಕೊಟ್ಟಿದ್ದಾರೆ. Many congratulation Shashi and where Shashi is. ತುಂಬಾ ಚೆನ್ನಾಗಿದೆ movie. Different concept, how a treasure hunt is been done. That's the whole story. You should actually watch this movie. ತುಂಬಾ ಚೆನ್ನಾಗಿದೆ. Thank you very much.